ಬಂದಂತ ಹೆಣ್ಣು ಮಕ್ಕಳು ನಾವೆಲ್ಲ. ಕ್ಷತ್ರ ಧರ್ಮದಲ್ಲಿ ಮಾತ್ರವಾ, ಶಾಸ್ತ್ರ ಧರ್ಮದಲ್ಲಿ ಕೂಡ ತಾನು ಕಟ್ಟಿಕೊಂಡಂತ ಗಂಡನನ್ನು ಬಿಟ್ಟು ಉಟ್ಟ ಬಟ್ಟೆಯನ್ನು ತ್ಯಜಿಸಿ ದಿಗಂಬರಿಯಾಗಿ ಶರಣರ ಮುಂದೆ ಬಂದು ನಿಂತಾಗ ಶೂನ್ಯ ಪೀಠದಲ್ಲಿ ಕೂತಿದ್ದಂತ ಅಲ್ಲಮ ಪ್ರಭುಗಳ ಮೊಟ್ಟ ಮೊದಲ ಪ್ರಶ್ನೆ ಅಕ್ಕ ಮಹಾದೇವಿಗೆ, ನಿನ್ನ ಗಂಡನ ಕುರುಹೇನು ತಾಯಿ, ನಿನ್ನ ಗಂಡನ ಹೆಸರೇನು? ತಾನು ಆಗ ತಾನೇ ಗಂಡನನ್ನು ಬಿಟ್ಟು ದಿಗಂಬರಿಯಾಗಿ ಬಂದು ನಿಂತಂತ 20 ವರ್ಷ ಅರಿಯದ ಹೆಣ್ಣು ಮಗಳು ಅಕ್ಕ ಮಹಾದೇವಿ ನೂರಾರು ಜನ ಶರಣರ ಮುಂದೆ ಶೂನ್ಯ ಪೀಠದಲ್ಲಿ ಕೂತಿದ್ದಂತ ಅಲ್ಲಮ ಪ್ರಭುಗಳ ಮುಂದೆ ಘಂಟಾಘೋಷವಾಗಿ ಉತ್ತರ ಕೊಡ್ತಾರೆ, ಇಹಕ್ಕೊಬ್ಬ ಗಂಡ ಪರಕ್ಕೊಬ್ಬ ಗಂಡನೇ, ನನಗೆ ಚನ್ನ ಮಲ್ಲಿಕಾರ್ಜುನ ಒಬ್ಬನೇ ಗಂಡನಯ್ಯ ಅಂತ. ಅಂತ ಭಕ್ತಿ ಪರಾಕಾಷ್ಠೆ ಮುಟ್ಟಿದಂತ ಹೆಣ್ಣು ಮಕ್ಕಳು ತಯಾರಾದಂತ ಪರಂಪರೆಯ ಉತ್ತರಾಧಿಕಾರಿಗಳು ನಾವೆಲ್ಲ. ಆ ಪರಂಪರೆ ವಾರಸುದಾರರು ನಾವುಗಳಲ್ಲ. ಆ ಪರಂಪರೆ ನಾವೇ ಉಳಿಸಬೇಕು, ನಾವೇ ಬೆಳೆಸಬೇಕು. ಆ ಕೆಲಸ ನಮ್ಮ ಹೆಣ್ಣು ಮಕ್ಕಳು ಮಾಡೇ ಮಾಡ್ತಾರೆ ಅಂತ ನಂಬಿಕೆಯೊಂದಿಗೆ ನಂಗೆರಡು ಮಾತನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲ ಹಿರಿಯರಿಗೆ ಹಾಗೂ ಗುರು ಮಹಾರಾಜು ಶಾರದಾ ಮಾತೆ ನನ್ನ ಕೈಲಿ ಆಡಿಸಿರುವಂತ ಎರಡು ಮಾತನ್ನ.